ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಟೆಕ್ ಬಾಂಡ್ ನೈಂಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವಾಗಿನ ಟಾಪಿಕ್ ಬಂದುಬಿಟ್ಟು converting Excel data to image ಅಥವಾ ಪಿಕ್ಚರ್. ಅಂದರೆ ಹೇಗೆ ನನ್ನ ಕಡೆ ಇರುವಂಥ ಎಕ್ಸೆಲ್ ಡಾಟಾನ ಇಮೇಜಾಗಿ ಕನ್ವರ್ಟ್ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಅದು SHORT-CUT ಕೀ ಬಳಸಿ ಹೇಗೆ ನಾವು ಡಾಟಾ ಇದ್ದದ್ದು ಇದನ್ನು ಟೇಬಲ್ನ ಇಮೇಜ್ ಆಗಿ ಕನ್ವರ್ಟ್ ಮಾಡ್ಬೋದು ಅನ್ನೋದನ್ನು ಏನಿಲ್ಲ, ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ನೋಡಿ. ಎಕ್ಸೆಲಲ್ಲಿ ಡಾಟಾ ಟೇಬಲ್ ತೊಗೊಂಡಿದ್ದೀನಿ. ಸೊ ಆಲ್ರೆಡಿ ಸ್ಯಾಂಪಲ್ಲಿಗೆ. ಸೊ ಈಗ ಏನು ಮಾಡ್ತಾ ಇದ್ದೀನಿ ಅಂದರೆ ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಟೇಬಲ್ ಲಿಸ್ಟನ್ನು. ಸೆಲೆಕ್ಟ್ ಮಾಡಿ ಅದ್ರ ಮೇಲೆ ರೈಟ್ ಕ್ಲಿಕ್ ಮಾಡಿ ಕಾಪಿ ಮಾಡ್ತಾ ಇದ್ದೀನಿ. ಕಾಪಿ ಆದಮೇಲೆ ನೀವೇನು ಮಾಡ್ಬೇಕಂದ್ರೆ ಈಗ ಮೇನ್ ಇರೋದು ಇಲ್ಲಿ ಒಂದು SHORT-CUT ಕೀ ಇದೆ, ಆ SHORT-CUT ಕೀನ ಬಳಸಬೇಕು. ಅದು ಬಂದುಬಿಟ್ಟು ಪ್ರೆಸ್ ಆಲ್ಟ್, ಆಲ್ಟ್ ಜೊತೆಗೆ ಏನು ಮಾಡಬೇಕಂದ್ರೆ ಎಚ್ಚು, ಎಚ್ ಜೊತೆಗೆ ವಿ, ವಿ ಜೊತೆಗೆ ಐನ ಪ್ರೆಸ್ ಮಾಡ್ಬೇಕು ನಾವು. ಸೊ ನೋಡಿ, ಡೈರೆಕ್ಟಾಗಿ ಸೆಲೆಕ್ಟ್ ಮಾಡಿದ್ದೀನಿ, ರೈಟ್ ಕ್ಲಿಕ್ ಮಾಡಿ ಕಾಪಿ ಮಾಡಿದ್ದೀನಿ. ಈಗ Alt H V I. So ಇಲ್ಲಿ ತಾವು ನೋಡ್ಬೋದು ಫಾರ್ಮ್ಯಾಟ್ ಪಿಕ್ಚರ್ ಟೂಲ್ಸಲ್ಲಿ ಫಾರ್ಮ್ಯಾಟ್ ಬಂದಿದೆ. ಸೊ ಇಲ್ಲಿ ಇದು ಏನಿದೆ ಪಿಕ್ಚರ್ಸ್ ಇದೆ, ಯಾವ ರೀತಿ ಬೇಕು ಪಿಕ್ಚರ್ಸ್ ಇಮೇಜ್ ನೀವೇನೈತಿ ಇದನ್ನು ತೊಗೋಬೋದು ಫ್ರೇಮು. ಸೊ ನಿಮ್ಗೆ ಯಾವ ರೀತಿ ಫ್ರೇಮ್ ಬೇಕಂತೀರ ಆ ರೀತಿ ಫ್ರೇಮ್ ಇಲ್ಲಿರುತ್ತೆ, ಫ್ರೇಮನ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಓಕೆ, ಸೊ ಈಗ ನಾನು ಡಿಫಾಲ್ಟಾಗಿ ಏನಿದೆ ಅದನ್ನ ತೊಗೊತಾ ಇದ್ದೀನಿ. ಸೊ ಈಗ ನೋಡ್ಬೋದು ಇದು ಇಮೇಜ್ ಆಗಿ ಕನ್ವರ್ಟ್ ಆಗಿದೆ. ಸೊ ಇಲ್ಲಿ ಇಟ್ಟಿದ್ದೀನಿ ನೋಡಿ. ಸೊ I T product ಇದು ಇಮೇಜ್. ಸೊ ಈ ರೀತಿಯಾಗಿ ನಾವೇನು ಮಾಡ್ಬೋದು, ಅದನ್ನು ಡಾಟಾ ಟೇಬಲ್ನ ಇಮೇಜಾಗಿ ಕನ್ವರ್ಟ್ ಮಾಡ್ಬೋದು. ಅದಕ್ಕೆ ಬಳಸಿರುವಂಥ ಕೀ ಯಾವುದಂದರೆ ಆಲ್ಟು, ಎಚ್, ವಿ ಮತ್ತು I SHORT-CUT key ಬಳಸಿ ನಾವೇನು ಮಾಡ್ಬೋದು, ಇಮೇಜನ್ನು ಸಾರಿ ಡಾಟಾ ಟೆಕ್ಸ್ಟ್ ಟೇಬಲ್ನ ಇಮೇಜಾಗಿ ಕನ್ವರ್ಟ್ ಮಾಡ್ಬೋದು. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಈಗ ಇದು ಇಮೇಜ್ ಏನಾಗಿದೆ, ಈ ಇಮೇಜನ್ನು ಕೂಡ ನೀವು ಕಾಪಿ ಮಾಡಿ ಪೇಂಟಲ್ಲಿ ಹಾಕ್ಕೊಂಡು ಕೂಡ ಸೇವ್ ಮಾಡ್ಕೋಬೋದು. ಎಕ್ಸಾಂಪಲಿಗೆ ನೋಡಿ, ಲಾಸ್ಟ್ ಅದನ್ನು ಮಿಸ್ ಮಾಡಿದೆ. ಸೊ ಈಗ ಇದನ್ನು ಇಮೇಜ್ ಆಗಿದೆಯಲ್ಲ, ಇದನ್ನು ಕಾಪಿ ಮಾಡ್ತಾ ಇದ್ದೀನಿ. ಕಾಪಿ ಮಾಡಿ ಸಿ ಟೂದಲ್ಲಿ ಪೇಸ್ಟ್ ಮಾಡಿದರೆ ಸೊ ಇಲ್ಲಿ ಏನಾಗಿದೆ, ಕರೆಕ್ಟಾಗಿ ಪ್ರಾಪರಾಗಿ ಬರ್ತಾ ಇಲ್ಲ. ಸೊ ಅದಕ್ಕೆ ಏನು ಮಾಡೋಣ ಅಂದರೆ ಈ ಇಮೇಜನ್ನು ರೈಟ್ ಕ್ಲಿಕ್ ಮಾಡ್ತಾ ಇದ್ದೀನಿ, ಕಾಪಿ ಮಾಡ್ತಾ ಇದ್ದೀನಿ. M S Paint window R ಹೊಡೆದು ಎಮ್ ಎಸ್ ಪೇಂಟ್ ಟೈಪ್ ಮಾಡಿ ಓಕೆ ಕೊಡಿ. ಸೊ ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. ಸೊ ಈಗೇನಾಯ್ತು ನೋಡಿ, ಇಮೇಜು ಬಂದಿದೆ ಇಲ್ಲಿ. ಸೊ ಇದು ನೀವು ಬೇಕಂದರೆ ಎನ್ಲಾರ್ಜ್ ಮಾಡ್ಕೋಬೋದು. ಓಕೆ, ಈ ರೀತಿಯಾಗಿ ಡಾಟಾ ಟೇಬಲ್ನ ಇಮೇಜದ್ದು ಸೊ ಮಾಡಿಕೊಂಡು ನೀವು ಸೇವ್ ಮಾಡಿಕೊಂಡು ಇದನ್ನು ಇಟ್ಕೋಬೋದು. ಸೇವ್ ಆ್ಯಸ್ ಅ ನಿಮ್ಮ ಜೆ ಪಿ ಜಿ ಅಂದರೆ ಜೆ ಪಿ ಜಿ ತೊಗೊಂಡು ಡೆಸ್ಕ್ಟಾಪಲ್ಲಿ ಏನಿದೆ ಕೊಡ್ಬೋದು. ಅನ್ಟೈಟಲ್ ಜಸ್ಟ್ ಎಕ್ಸಾಂಪಲಿಗೆ ಇದು ಮಾಡ್ತಾಯಿದೆ. ಈ ರೀತಿ ಕೂಡ ನೀವೇ ಮಾಡ್ಬೋದು. ಇಮೇಜನ್ನು ಡಾಟಾ ಟೇಬಲ್ ಎಕ್ಸೆಲ್ ಡಾಟಾ ಟೇಬಲ್ನ ಏನು ಮಾಡೋದು, ಇಮೇಜಾಗಿ ಕನ್ವರ್ಟ್ ಮಾಡಿ ಸೇವ್ ಮಾಡ್ಕೋಬೋದು. ಧನ್ಯವಾದಗಳು.